ನಮ್ಮ 3 ಜನ ಶಾಸಕರು, ನಮ್ಮ ಬಂಧುಗಳು, ನನ್ನ ಸಂಬಂಧಿಕರು ಗೂಳಿಹಟ್ಟಿ ಶೇಖರು, ವೆಂಕಟರಮಣಪ್ಪ ತಂಗಡಿಗಿ, ಇವರು ಭಾರತೀಯ ಜನತಾ ಪಕ್ಷದ ಸದಸ್ಯರೆಲ್ಲ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡದೇ ಇರೋದ್ರಿಂದ ಅವರು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಗೆದ್ದಿರ್ತಕ್ಕಂಥವ್ರು 3 ಜನ. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ರೈತ ನಾಯಕರು, ಭಾಳ ಅತ್ಯುತ್ತಮವಾದಂಥ ಜನಪ್ರಿಯ ವ್ಯಕ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದರೆ ರಾಜ್ಯ ಸುಭಿಕ್ಷವಾಗುತ್ತೆ. ಅದಕ್ಕೋಸ್ಕರ ದಯಮಾಡಿ ನೀವು 3 ಜನ ಬೋವಿ ಸಮಾಜದವರು ಬೆಂಬಲ ಕೊಡಬೇಕಂತ ಹೇಳಿದಾಗ ಒಕ್ಕೊರಲಿಂದ ಬಂದು 3 ಜನ ಶಾಸಕರು ಪತ್ರ ಕೊಟ್ಟ ಮೇಲೆ ಅನಿವಾರ್ಯವಾಗಿ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಅವರು ಇವ್ರನ್ನ ನೀನು ಮಂತ್ರಿಮಂಡಲದ ಮುಖ್ಯಮಂತ್ರಿ ಆಗಿ ಬಾ ಅಂತ ಕರೀತಾರೆ ಯಡಿಯೂರಪ್ಪನವರು. ಯಾರಿಂದ ಮುಖ್ಯಮಂತ್ರಿ ಆದ್ರೆ ಯಡಿಯೂರಪ್ಪನವರೇ? ಅವತ್ತು 3 ಜನ ಒಟ್ಟರು ಬಂದು ನಿಮಗೆ ಸಹಕಾರ ಕೊಟ್ಟಿಲ್ಲ ಅಂದ್ರೆ ಆಗ್ತಿದ್ರ? ಮಾತಿಗೆ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥವ್ರು ಒಟ್ಟರು ಸಮಾಜದವರು ಅಂತ ಅವ್ರಿಗೆ ಗೊತ್ತು, ತಿಳ್ಕೋಬೇಕು. ಅವರು ತಿಳ್ಕೊಳ್ಳಿಲ್ಲ. ನಾನು ಅವತ್ತು ಮಂತ್ರಿ ಕೇಳಲಿಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಬೇಕು, ಅವರು ಭಾಳ ದೊಡ್ಡ ವ್ಯಕ್ತಿಗಳು, ದೊಡ್ಡ ಸಮಾಜದ ನಾಯಕರು ಅಂತೇಳಿ ನಾವು ಅವರಿಗೆ ಬೆಂಬಲ ಕೊಟ್ಕೊಂಡಿದ್ವಿ. ಅನಿವಾರ್ಯ ಕಾರಣದಿಂದ 2012ರಲ್ಲಿ ಅವರು ಭಾರತೀಯ ಜನತಾ ಪಕ್ಷ ಅವರು ಕಡೆಗಣನೆ ಮಾಡ್ತು, ಅವ್ರನ್ನ ಪಾರ್ಟಿಯಿಂದ ತೆಗೆದಾಕ್ಬೇಕನ್ನೋಂಥ ಸಂದರ್ಭನೂ ಕೂಡ ಬಂದಾಗ ಸ್ವಾಭಿಮಾನದಿಂದ ಸನ್ಮಾನ್ಯ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಆ MLA ಗಿರಿಗೆ ರಾಜೀನಾಮೆ ಕೊಟ್ಟು ಮನೆಗೆ ಬರ್ತಾರೆ. MLA ಗಿರಿ ರಾಜೀನಾಮೆ ಕೊಟ್ಟು ಮನೆಗೆ ಬಂದು KJP ಅಂತೇಳಿ, ಕರ್ನಾಟಕ ಭಾರತೀಯ ಜನತಾ ಪಕ್ಷ ಅಂತೇಳಿ ಪಾರ್ಟಿ ಕಟ್ಟಿ ಮನೆಗಿರ್ತಾರೆ. ಅವರು ಸಂತಾನ ಮಾಡೋಕೆ ಯಾರ್ಯಾರು ಬಂದರು? ಬೊಮ್ಮಾಯಿಯವರು ಬಂದರು, ನಿರಾಣಿ ಬಂದರು, CC Patil ಬಂದರು, 12 ಜನ ಮಂತ್ರಿಗಳು ಮಾಡಿರ್ತಕ್ಕಂಥವರೆಲ್ಲ ಬಂದರು. ಯಡಿಯೂರಪ್ಪನವರೇ, ನಿಮ್ಮ ಬೆಂಬಲಕ್ಕಿರ್ತೀವಿ, ನೀವು ರಾಜೀನಾಮೆ ಕೊಟ್ಟಿದ್ದು ಸರಿ, ನಿಮ್ಮ ರಾಜೀನಾಮೆ ಕೊಟ್ಟಿದ್ದು ಸರಿ ಅಂತ ಹೇಳಿ ಒಬ್ಬೇ ಒಬ್ಬ ಶಾಸಕ ಮಂತ್ರಿ ಅವ್ರ ಜೊತೆಗೆ ನಿಲ್ಲಿಲ್ಲ. ಅವರೆಲ್ಲ ಜಗದೀಶ್ ಶೆಟ್ಟರ್ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿ ಮುಂದುವರೆದ್ರು. ಆ ಸಂದರ್ಭದಲ್ಲಿ ಮನೆಗೆ ಹೋದೆ, ಒಬ್ಬರೇ ಕೂತಿದ್ರು ನಮ್ಮ ಸಾಹೇಬರು. ನಾನು ಭಾಳ ಗೌರವ ಕೊಟ್ಟು ಕಣ್ಣಾಗ ನೀರು ಹಾಕಬೇಡಿ ಸರ್, ನಾನು ಈ ಕ್ಷಣ ಮಾತ್ರದಲ್ಲಿ ಹೋಗಿ ನಾನು ರಾಜೀನಾಮೆ ಕೊಟ್ಟು ನಿಮ್ಮ ಜೊತೆ ನಿಲ್ತೇನೆ ಅಂತೇಳಿ ಸ್ಪೀಕರ್ ಆಫೀಸ್ ಹೋಗಿ ರಾಜೀನಾಮೆ ಕೊಟ್ಟಾಗ ಹೇಳಿದ್ರು, ಚಂದ್ರಣ್ಣ ನೀನು ಭಾಳ ತಪ್ಪು ಮಾಡ್ತಾ ಇದೀಯ, ನೀನು ಸರ್ಕಾರ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದೆ, ನೀನು ಯಡಿಯೂರಪ್ಪನಿಗೋಸ್ಕರ ರಾಜೀನಾಮೆ ಕೊಡಬೇಡ ಅಂತೇಳಿ ಬೆಳಿಗ್ಗೆ 10 ಗಂಟೆಗೆ ಹೋದನ್ನ 4 ಗಂಟೆವರೆಗೂ ಕುಂಡ್ರಿಸ್ಕೊಂಡು ಸ್ಪೀಕರು ರಾಜೀನಾಮೆ ಸ್ವೀಕಾರ ಮಾಡಲಿಲ್ಲ. ಆವಾಗ ನಾವು ಹೇಳಿದ್ರು, ನೀನು ಭಾರತೀಯ ಜನತಾ ಪಕ್ಷ ಬಿಟ್ಟು ಹೋಗ್ಬೇಡಪ್ಪ ಅಂದರು. ನಾನು ಬರೇ ಪಕ್ಷ ಬಿಡೋದು ಸರಿ, ಮಂತ್ MLA ಗಿಡೋದು ಬಿಡೋದಲ್ಲ ಮಾನ್ಯ ಸ್ಪೀಕರ್ ಅವರೇ, ನಾನು ಅವ್ರು ಹೇಳಿದ್ರು ಪ್ರಾಣನೂ ಕೂಡ ಕೊಡ್ತೀನಿ ಯಡಿಯೂರಪ್ಪನಿಗಂತೆ, ಪ್ರಾಣನೂ ಕೂಡ ಕೊಡ್ತೀನಿ ಅಂದೆ. ಇದ ನನಗೆ ಯಡಿಯೂರಪ್ಪ ಬೆಲೆ ಕೊಟ್ಟಿದ್ದು. ರಾಜೀನಾಮೆ ಕೊಟ್ಟು ಮನೆಗೆ ಬಂದೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ರಾಜೀನಾಮೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾರ? ಯಾರಾದರೂ ಕೊಡ್ತಾರಾ? ನಾನು MLA ಗಿರಿನ ತೊರೆದು ಬಂದು ಅವರ ಪಕ್ಕಕ್ಕೆ ನಿಂತೆ. 2013 ಚುನಾವಣೆಯಲ್ಲಿ ನಾನು ಚುನಾವಣೆಯಲ್ಲಿ ಗೆಲ್ಲಂಥ ವಾತಾವರಣ ಇದ್ದರೂ ಕೂಡ ನಾನು ಸ್ವಲ್ಪ ಉದಾಸೀನ ಮಾಡಿದ ಪರಿಣಾಮ ನಾನು ಸೋತೆ. ಆದರೆ ನನಗೆ ಯಾವುದೇ ರೀತಿಯ, ನಾನು ಹೋಗಿ ನನಗೆ ಎಲೆಕ್ಷನ್ ಏನಾದರೂ ಫಂಡ್ ಕೊಡ್ತೀರಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನನ್ನಿಂದ ದುಡ್ಕೊಂಡಂಥ ಬೊಮ್ಮಾಯಿಯವರು, ನನ್ನಿಂದ ದುಡ್ದಂಥ ನಿರಾಣಿಯವರು ಯಾವುದು ಕೂಡ ನಮಗೆ ಕೊಡದೆ ಸಹಾಯ ಮಾಡದೆ ಅವ್ರು ಬಿಟ್ಟೋಗಿದ್ದಾರೆ. ನಾನು ದಯಮಾಡಿ ಏನು ಕೇಳಬೇಡದಕ್ಕೆ ನಾನು ಬಂದು ನನ್ನ ಎಲೆಕ್ಷನ್ ಮಾಡ್ಕೊಂಡೆ. ಎಲೆಕ್ಷನ್ ಮಾಡಿದೆ, ಅದಾಯಿತು. ಅವ್ರು 110 ಸೀಟ್ ಗೆದ್ದಾಗ, 104 ಸೀಟ್ ಗೆದ್ದಾಗ ಮತ್ತೆ ಸರ್ಕಾರ ಆಯಿತು. ಸರ್ಕಾರ ಆದಾಗ ಎಲ್ಲರನ್ನೂ ಮಂತ್ರಿಮಂಡಲಕ್ಕೆ ತಗೊಂಡ್ರು. ನಮ್ಮ ಸಮಾಜನ ಕಡೆಗಣಿಸ್ತಾರೆ. ನಾನು ಹೇಳಿದೆ, ಅವರು ನನಗೆ ಮಾತು ಕೊಟ್ಟಿದ್ದರು, ಮುಂದೆ ನನ್ನ ಸರ್ಕಾರ ಬಂದಾಗ ನಿನ್ನ ಮೊದಲೇ ಸೀಟ್ ಮಂತ್ರಿಮಂಡಲದಲ್ಲಿ ಜಾಗ ಕೊಡ್ತಾರೆ ಅಂತ ಹೇಳಿದ್ರು ಯಡಿಯೂರಪ್ಪನವರು. ನನಗೆ ಮಾಡಲಿಲ್ಲ. ಆದರೂ ಕೂಡ ನಾನು ಅವ್ರ ಜೊತೆಗೆ ನಿಂತೆ. ನಮ್ಮ ಸಮಾಜದ MLAಗಳು 3 ಜನ ಸಪೋರ್ಟ್ ಮಾಡಿದ ಮೇಲೆ, ಸರ್ಕಾರ ಬಂದ ಮೇಲೆ 6 ತಿಂಗಳು ಕೂಡ ಅವ್ರನ್ನ ಇಟ್ಕೊಳ್ಳಿಲ್ಲ. ಮಂತ್ರಿಯಿಂದನೂ ವಜಾ ಮಾಡಿದ್ರು, ಶಾಸಕ ಸ್ಥಾನದಿಂದಲೂ ತೆಗೆದಾಕಿದ್ರು. ಮತ್ತು ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಆದೇಶ ಮಾಡಿಸ್ಕೊಂಡು ಬಂದು ಒಳಗೆ ಬಂದರು. ನಾವೇನು ಅಪರಾಧ ಮಾಡಿದ್ವಿ? 2019 ಚುನಾವಣೆ ಬಂತು. ಚುನಾವಣೆ ಬಂದಾಗ ನಾನು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರಿಗೆ ಕೇಳಿದೆ, ಸ್ವಾಮಿ ನನ್ನ ಮಗ ಜಾಣಿದ್ದಾನೆ, ಜನಾಂತರಾಗಿದ್ದಾನೆ, ಸಾರ್ವಜನಿಕರ ಮಧ್ಯೆ ಒಳ್ಳೆ ಹೆಸರಿಟ್ಕೊಂಡಿರ್ತಕ್ಕಂಥವನು, ಅವನು ಒಂದು ಮುಖ್ಯ ನಮ್ಮ ಯಾರನ್ನೋ ಕರ್ಕೊಂಡು ಬಂದು ತಮಿಳ್ನಾಡು ಬಾರ್ಡ್ರಿಂದ ಕರ್ಕೊಂಡು ಬಂದು ಅವನು ಯಾರು ನಾರಾಯಣಸ್ವಾಮಿ ಬೇಡ, ದಯಮಾಡಿ ನನ್ನ ಮಗ ಲೋಕಲಾಗಿರ್ತಾನೆ, ಅವ್ರ ಕಷ್ಟ ಸುಖ ಕೇಳ್ತಾನೆ, ಅವರೊಂದು ಮಾತು ಬೀಳಿದಾಗ ದುಡಿತಾನೆ ಅಂದರೆ ಬೇಡ. ಈ ಸಾರಿ 2024 ಚುನಾವಣೆ ಖಂಡಿತನೂ ಕೂಡ ನಾನು ನಿಮ್ಮ ಮಗನ ಕೈ ಬಿಡೋದಿಲ್ಲ ಅಂತ ಮಾತು ಕೊಟ್ಟ ಮೇಲೆ ಹಗಲು ರಾತ್ರಿ ನನ್ನ ಮಗ ಒಬ್ಬ ಭಾಳ ದೊಡ್ಡ ಮನುಷ್ಯ, ರಾಷ್ಟ್ರೀಯ ನಾಯಕ ಯಡಿಯೂರಪ್ಪನವ್ರು ಮಾತು ಕೊಟ್ಟರೆ ಅವರು ಹುಸಿ ಆಗೋದಿಲ್ಲ, ಅವರು ಮಾತು ನಡೀತಾರೆ ಅಂತ ಹೇಳಿ ಅವ್ರು ಹಗಲು ರಾತ್ರಿ ದುಡ್ದ. ನಾವು ಮಾಡಿದ್ದೇನು, ಯಡಿಯೂರಪ್ಪನವರು ಇಂಥ ಸಭೆ ಮಾಡೋಕ್ಕೆ ನನಗೆ ಇಂಥ ಒಂದು ವ್ಯವಸ್ಥೆಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮೊನ್ನೆ ಮಂಗಳವಾರ ಸಾಯಂಕಾಲ ನನ್ನ ಮಗನಿಗೆ ಬರುತ್ತೆ ರಿಪೋರ್ಟು. ಇವತ್ತು ಬೆಳಿಗ್ಗೆ 12, ರಾತ್ರಿ 12 ಗಂಟೆಗೆ ಮೋದಿಯವರು, ಸನ್ಮಾನ್ಯ BL Santosh G ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು ಸೈನ್ ಆಗಿ ಕಳಿಸಿದ್ದಾರೆ. ನನಗೆ ಮಾಹಿತಿ ಬಂದಿದೆ, 2 ಗಂಟೆಗೆ ರಘುಚಂದನ್ ಅವರ ಚಿತ್ರದುರ್ಗ ಲೋಕಸಭೆ ಅಭ್ಯರ್ಥಿ ಆಗ್ತಾರಂತ ಮಾಹಿತಿ ಇದೆ ಅಂತ ಬಂದರೆ ಎಲ್ಲ TV ಮಾಧ್ಯಮಗಳಲ್ಲಿ ಬಂತು, ರಘುಚಂದನ್ ಅವ್ರಿಗೆ ಟಿಕೆಟ್ ಚಿತ್ರದುರ್ಗದಲ್ಲಿ ಕೊಟ್ಟಿದ್ದಾರೆ. ಅವ್ರದ್ದು ಇನ್ನೇನು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿ ಮಾಡತಕ್ಕಂಥದ್ದು ಒಂದೇ ಬಾಕಿ ಅಂತ ಅಂದಾಗ ನಾನೇನು ಮೋಸ ಮಾಡಿದ್ದೆ ಯಡಿಯೂರಪ್ಪ ಸಾಹೇಬ್ರೆ? ನಮ್ಮ ತಂದೆಗಿಂತ ಜಾಸ್ತಿ ನಿಮ್ಮನ್ನು ನಂಬಿದ್ನಲ್ಲ, ನನ್ನ ಮಗ ಏನು ವಿಷ ಹಾಕಿದ್ದ? ನೀವು ಸಾಯಂಕಾಲ 4 ಗಂಟೆಗೆ ಫೋನ್ ಮಾಡಿ, ನಾನು ಚಿತ್ರದುರ್ಗಕ್ಕೆ ನೀವು ಗೋವಿಂದ ಕಾರಜೋಳ ಕೊಟ್ಟಿಲ್ಲ ಅಂದರೆ ನಾನು ಯಾವ ಪಾರ್ಲಿಮೆಂಟ್ ಕ್ಷೇತ್ರ 28ರಲ್ಲಿ ಅಡ್ಡಾಡೋದಿಲ್ಲ, ಓಡಾಡೋದಿಲ್ಲ, ನೀವು ಕೊಡಲೇಬೇಕಂತ ಹಠ ಮಾಡಿ ಕೊಡಿಸ್ತಿರಲ್ಲ. ನಾವೇನು ಅಪರಾಧ ಮಾಡಿದ್ವಿ? ನಿಮ್ಮ ಜೊತೆಗೆ ಅಧಿಕಾರ ತ್ಯಾಗ ಮಾಡಿ ಬಂದಿದ್ದು ಮೋಸನ? ನಾವೇನಾದರೂ ಯಾವತ್ತಾದರೂ, ನೀವೆಲ್ಲ ಭಾಳಷ್ಟು ಜನ ಸಮಾಜದ ವೀರಶೈವ ಸಮಾಜದವ್ರು ಇದ್ದೀರ, ಒಂದು ದಿವಸ ಅವ್ರ ಬಗ್ಗೆ ನಾನೇನೋ ಮಾತಾಡಿದ್ನ? ಇಷ್ಟು ಸಾರಿ ಮಂತ್ರಿಮಂಡಲ ಮಾಡಿದ್ರು. ಇಲ್ಲಿರ್ತಕ್ಕಂಥ ಒಬ್ಬ ಲೋಕಲ್ ರಾಜಕಾರಣಿ ಯಾವಾಗ ಯಾವಾಗ ಯಡಿಯೂರಪ್ಪ ಮಂತ್ರಿಮಂಡಲ ಮಾಡ್ತಾರೋ ಆವಾಗೆಲ್ಲ ಟೈರ್ ಸುಡ್ಸೋದು, ಸ್ಕೂಟ್ರ್ ಸುಡ್ಸೋದು, ಯಡಿಯೂರಪ್ಪನ ವಿರುದ್ಧ ಧಿಕ್ಕಾರ ಕೂಗ್ಸೋದು ಮಾಡ್ದ. ನಮ್ಮ ತೀರ್ಥಪ್ಪ ಅವ್ರು ಹೇಳಿದ್ರು, ನಾನು ಯಾವತ್ತೂ ಕೂಡ ಅವರು ಮಂತ್ರಿಮಂಡಲದಲ್ಲಿ ನಾನು ಕೊಟ್ಟಿಲ್ಲ ಅಂತ ನಾನು ಬೇಸರ ಮಾಡಲಿಲ್ಲ, ಇಲ್ಲಿ ವಿರೋಧ ಮಾಡಲಿಲ್ಲ. ಪ್ರತಿ ಮಂತ್ರಿಮಂಡಲ ಮಾಡಿದಾಗೆಲ್ಲ ಯಡಿಯೂರಪ್ಪನವ್ರ ವಿರುದ್ಧವಾಗಿ, ಮುಖ್ಯಮಂತ್ರಿ ವಿರುದ್ಧವಾಗಿ ಇಲ್ಲಿನ ರಾಜಕಾರಣಿ ಸ್ಟ್ರೈಕ್ ಮಾಡಿಸ್ತಾನೆ, ಟೈರ್ ಸುಡಿಸ್ತಾನೆ, ಸ್ಕೂಟ್ರುಗಳು ಸುಡಿಸ್ತಾನೆ, ಯಡಿಯೂರಪ್ಪನ ಪರವಾಗಿ ಧಿಕ್ಕಾರ ಕೂಗಿಸಿ ಮೆರವಣಿಗೆ ಮಾಡಿಸ್ತಾನೆ. ನಾನು ಆ ಥರ ಮಾಡಿದ್ದೀನಿ ಯಡಿಯೂರಪ್ಪ ಸಾಹೇಬ್ರೆ? ಒಂದು ದಿವಸ ನಿಮಗೆ ವಿರುದ್ಧ ಮಾತಾಡಿದ್ದೀನ? ನಿಮ್ಮ ಮಾತಿಗೆ ಏನಾದರೂ ಯಾವತ್ತಾದರೂ ವಿರುದ್ಧ ಮಾಡಿದ್ದೀನ? ನಿಮ್ಮ ವಿರುದ್ಧವಾಗಿ 2009ರಲ್ಲಿ 50 ಜನ MLAಗಳು ಈ ಕರುಣಾಕರ್ ರೆಡ್ಡಿ ಸೇರಿ ನೀವು ಹೈದರಾಬಾದ್ಗೆ ಹೋದ್ರಲ್ಲ MLAಗಳು, ನನಗೆ ಅವತ್ತು 25 ಕೋಟಿ ಕೊಡ್ತೀನಿ ಅಂತೇಳಿ ಜನಾರ್ದನ್ ರೆಡ್ಡಿ ಬಂದಿದ್ದ ನನ್ನ ಹತ್ರ. ಯಡಿಯೂರಪ್ಪನ ಬಿಟ್ಟು ಬಾ, ಯಡಿಯೂರಪ್ಪನ ಇಳಿಸ್ತೀವಿ, ನೀನು ಹೈದರಾಬಾದಿಗೆ ಬಾ, 25 ಕೋಟಿ ಕೊಡ್ತೀರಂತ. ನಿಮ್ಮನ್ನು ಬಿಟ್ಟು ಹೋದ್ನು. ಏ ಕರುಣಾಕರ್ ರೆಡ್ಡಿ, ನಾನು ಸಣ್ಣ ಹುಡುಗಿದ್ದಾಗಲಿಂದ ನಾನು ಗೌರವತೆ ಮರ್ಯಾದೆ ಇಟ್ಕೊಂಡಿರ್ತಕ್ಕಂಥ ಮಂತ್ಯನ, ನಿನ್ನ ದುಡ್ಡಿಗೆ ಆಸೆ ಮಾಡಿ ಯಡಿಯೂರಪ್ಪನ ದ್ರೋಹ ಮಾಡಿ ನಾನು ಬರೋದಿಲ್ಲ ಅಂತ ಹೇಳಿದೆ. ಅದೇ ರೀತಿ ಬಾಲಚಂದ್ರ ಜಾರಕಿಹೊಳಿ ಅವರೆಲ್ಲ 11 ಜನ MLAಗಳು ಗೋವಾಕ್ಕೆ ಹೋದ್ರು ಯಡಿಯೂರಪ್ಪನ ಮುಖ್ಯಮಂತ್ರಿ ಇಳಿಸ್ಬೇಕಂತ. ಆ ಸಂದರ್ಭದಲ್ಲಿ ಕೂಡ ನನಗೆ ಸಿದ್ದರಾಮಯ್ಯ ಮತ್ತು ಈ ಕುಮಾರಸ್ವಾಮಿ ಅವರು ಹಣದ ಆಸೆ ತೋರಿಸಿದ್ರು, ನೀನು ಬಂದುಬಿಡು, ನೀನು ಯಾವ ಮಂತ್ರಿಮಂಡಲ ಮಂತ್ರಿ ಕೇಳ್ತೀಯ ಕೊಡ್ತೀವಿ, ನಿನಗೆ ಎಷ್ಟು ಬೇಕೋ ದುಡ್ಡು ಕೊಡ್ತೀವಿ ಅಂತ ಕರೆದ್ರು. ನಾನು ಬಂದ ಯಡಿಯೂರಪ್ಪನವ್ರಿಗೆ ನಿಮ್ಮನ್ನು ಬಿಟ್ಟು ನಿನಗೇನೋ ಅನ್ಯಾಯ ಮಾಡಿದ್ನ, ದುಡ್ಡಿಗೆ ಆಸೆ ಮಾಡಿದ್ನ, ನೀವು ಯಾವ ಚುನಾವಣೆಗೆ ನಾನು ಚಂದ ಕೊಡೋದು ಕೇಳಿದಿನ? ನನ್ನ ಎಲೆಕ್ಷನ್ ನಾನು ಮಾಡಿದ್ದೆ, ನನ್ನ ಕಷ್ಟ ನಾನು ಅನುಭವಿಸಿದೆ. ನಾನು ಆದರೂ ಒಂದು ಸಣ್ಣ ತಪ್ಪು ಮಾಡಿದ್ರೆ ಹೇಳ್ರಿ. ನಾನೊಬ್ಬ ಎಕ್ಕೋಜಿದ್ದೆ ಒಟ್ಟರನ್ನ ನೀನು ರಾತ್ರಿ ಹಗಲು ಕಷ್ಟಪಟ್ಟು ನೀನು ಕಷ್ಟ ಸುಖದಲ್ಲಿದ್ದಲ್ಲ, ನನ್ನ ಮಗ ಏನು ಪಾಪ ಮಾಡಿದ್ದಂತ ನನಗೆ ಟಿಕೆಟ್ ತಪ್ಪಿಸ್ತ್ರಿ. ನಾವೇನು ಅನ್ಯಾಯ ಮಾಡಿದ್ವಿ ನಿಮಗೆ? ಮೋಸ ಮಾಡಿದ್ವಾ, ವಿರುದ್ಧ ಮಾಡಿದ್ವಾ?